ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಮಸ್ಕಾರ ಗೆಳೆಯರೇ ಹಾಗೂ ದೇಶ ಪ್ರೇಮಿಗಳೇ, ಸ್ವಾಗತ. I N S Vishal ಚೀನಾದ Fujian Aircraft ಕ್ಯಾರಿಯರ್ಗೆ ಪ್ರತ್ಯುತ್ತರ ಹಾಗೂ ಭಾರತದ ನೌಕಾಶಕ್ತಿ ಪ್ರದರ್ಶನಕ್ಕೆ CATOBAR ಹೆಜ್ಜೆ. ಭಾರತದ ಮೂರನೇ ಸ್ವದೇಶಿ ವಿಮಾನವಾಹಕ ನೌಕೆ I N S Vishal indigenous aircraft carrier three ಅಂದರೆ I A C three ಭಾರತದ ಕಡಲತಡಿಯ ಕಾರ್ಯತಂತ್ರದಲ್ಲಿ ಒಂದು ಮಹತ್ತರ ಬದಲಾವಣೆಯನ್ನು ತರಲಿದೆ. ಪ್ರಾದೇಶಿಕ ಪ್ರತಿಸ್ಪರ್ಧಿಗಳು, ಅದರಲ್ಲೂ ಚೀನಾದ ಕ್ಷಿಪ್ರವಾಗಿ ಬೆಳೆಯುತ್ತಿರುವ ನೌಕಾ ಸಾಮರ್ಥ್ಯಗಳನ್ನು ಎದುರಿಸಲು ಬಲಿಷ್ಠವಾದ ಬ್ಲೂ ವಾಟರ್ ನೌಕಾಪಡೆಯನ್ನು ಸ್ಥಾಪಿಸುವ ಗುರಿಯನ್ನು ಇದು ಹೊಂದಿದೆ. Catapult assisted take off but arrested recovery ಅಥವಾ CATOBAR ವಿನ್ಯಾಸದಲ್ಲಿರುವ ಸಾಂಪ್ರದಾಯಿಕ ಇಂಜಿನ್ ಹೊಂದಿರುವ I A C three ಪ್ರಸ್ತುತ ವಿನ್ಯಾಸ ಹಂತದಲ್ಲಿದೆ. ದೇಶೀಯ ಮತ್ತು ವಿದೇಶಿ ಕಂಪನಿಗಳ ಸಹಯೋಗದಲ್ಲಿ ಇದರ ಪ್ರಮುಖ ಉಪಕರಣಗಳು ಮತ್ತು ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ಗಾಳಿಯಲ್ಲಿ ಮುಂಚಿತವಾಗಿ ಎಚ್ಚರಿಕೆ ನೀಡುವ airborne early warning A E W ಪ್ಲಾಟ್ಫಾರ್ಮ್ಗಳನ್ನು ಸೇರಿದಂತೆ ಭಾರವಾದ ವಿಮಾನಗಳನ್ನು ಉಡಾಯಿಸುವ ವಿಶಾಲವಾದ ಸಾಮರ್ಥ್ಯವು ಭಾರತದ Rafale M ಮತ್ತು MiG twenty nine K ಫೈಟರ್ಗಳನ್ನು ಹೆಚ್ಚು ಶಸ್ತ್ರಾಸ್ತ್ರ ಮತ್ತು ಇಂಧನದೊಂದಿಗೆ ಕಾರ್ಯಾಚರಣೆಗೆ ಬಳಸಲು ಅನುವು ಮಾಡಿಕೊಡುತ್ತದೆ. ಇದು ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಭಾರತದ ಶಕ್ತಿ ಪ್ರದರ್ಶನಕ್ಕೆ ಒಂದು ಗೇಮ್ ಚೇಂಜರ್ ಆಗಲಿದೆ. ಚೀನಾದ ಸುಧಾರಿತ CATOBAR ವಿಮಾನವಾಹಕ ನೌಕೆ ಫೂಜಿಯಾನ್ ಅನ್ನು ಸದ್ಯದಲ್ಲೇ ನಿಯೋಜಿಸಲಾಗುತ್ತಿದ್ದು, ಅದು ಜೆ ತರ್ಟಿ ಫೈವ್ ಸ್ಟೆಲ್ತ್ ಫೈಟರ್ಗಳು ಮತ್ತು K J six hundred A E W ವಿಮಾನಗಳನ್ನು ಉಡಾಯಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಭಾರತದ ಕಡಲ ಪ್ರಾಬಲ್ಯಕ್ಕೆ ದೊಡ್ಡ ಸವಾಲಾಗಿದ್ದು, ಈ ಕಾರ್ಯಕ್ರಮದ ತುರ್ತು ಅವಶ್ಯಕತೆಯನ್ನು ಎತ್ತಿ ತೋರಿಸುತ್ತದೆ. I A C three CATOBAR ತಂತ್ರಜ್ಞಾನದತ್ತ ಒಂದು ದೊಡ್ಡ ಜಿಗಿತ. ಭಾರತದ ಈಗಿರುವ ವಿಮಾನವಾಹಕ ನೌಕೆಗಳಾದ I N S Vikramaditya ಮತ್ತು I N S ವಿಕ್ರಾಂತ್ಗಳು ಸ್ಕೀ ಜಂಪ್ ರ್ಯಾಂಪ್ಗಳೊಂದಿಗೆ STOBAR short take off but arrested recovery ವ್ಯವಸ್ಥೆಯನ್ನು ಅವಲಂಬಿಸಿವೆ. ಆದರೆ I A C three ಅನ್ನು ಐವತ್ತೈದು ಸಾವಿರ ಟನ್ನ CATOBAR ವಾಹಕವಾಗಿ ಆಯೋಜಿಸಲಾಗಿದೆ. ಇದು electromagnetic aircraft launch system E M A L S ಅನ್ನು ಒಳಗೊಂಡಿರಲಿದೆ. ಯು ಎಸ್ ಜನರಲ್ ಅಟಾಮಿಕ್ಸ್ನ ಸಹಾಯದಿಂದ ಅಭಿವೃದ್ಧಿಪಡಿಸಲಾಗುತ್ತಿರುವ ಈ ಸಂರಚನೆಯು ಭಾರವಾದ ಮತ್ತು ವೈವಿಧ್ಯಮಯ ವಿಮಾನಗಳನ್ನು ಉಡಾಯಿಸಲು ಅವಕಾಶ ನೀಡುತ್ತದೆ. ಇದರ ಮೂಲಕ ಸ್ಟೋಬಾರ್ ವ್ಯವಸ್ಥೆಯ ಪೇಲೋಡ್ ಮತ್ತು ಕಾರ್ಯಾಚರಣೆಯ ವ್ಯಾಪ್ತಿಯ ಮಿತಿಗಳನ್ನು ನಿವಾರಿಸಲಾಗುತ್ತದೆ.
I N S ವಿಶಾಲ್ನ ಪ್ರಮುಖ ವೈಶಿಷ್ಟ್ಯಗಳು: EMALS ಏಕೀಕರಣ. ಯುಎಸ್ ನೌಕಾಪಡೆಯ ಗೆರಾಲ್ಡ್ ಆರ್ ಫೋರ್ಡ್ ದರ್ಜೆಯ ವಾಹಕಗಳು ಬಳಸುವ ಅತ್ಯಾಧುನಿಕ ತಂತ್ರಜ್ಞಾನವಾದ EMALS ವೇಗವಾಗಿ ವಿಮಾನಗಳನ್ನು ಉಡಾಯಿಸಲು, ವಿಮಾನಗಳ ಮೇಲೆ ಆಗುವ ಒತ್ತಡವನ್ನು ಕಡಿಮೆ ಮಾಡಲು ಮತ್ತು ಮಾನವರಹಿತ ವೈಮಾನಿಕ ವಾಹನಗಳು U A V ಹಾಗೂ A E W ವಿಮಾನಗಳು ಸೇರಿದಂತೆ ಭಾರವಾದ ಪ್ಲಾಟ್ಫಾರ್ಮ್ಗಳನ್ನು ಉಡಾಯಿಸಲು ಅನುವು ಮಾಡಿಕೊಡುತ್ತದೆ. EMALS ಅನ್ನು ತನ್ನ ವಾಹಕಗಳಲ್ಲಿ ಅಳವಡಿಸಲು ಪ್ರಯತ್ನಿಸುತ್ತಿರುವ ಯುಎಸ್ ಮತ್ತು ಚೀನಾದ ನಂತರ ಭಾರತವು ಮೂರನೇ ದೇಶವಾಗಿದೆ. Tata Advanced Systems Limited T A S L ಸಂಸ್ಥೆಯು CATOBAR ಕಾರ್ಯಾಚರಣೆಗಳಿಗೆ ಅನುಗುಣವಾಗಿ ಸ್ಥಳೀಯ combat management system C M S ಅನ್ನು ಅಭಿವೃದ್ಧಿಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಸಾಂಪ್ರದಾಯಿಕ ಪ್ರೊಪಲ್ಷನ್ ಚಾಲನಾ ವ್ಯವಸ್ಥೆ. ಆರಂಭದಲ್ಲಿ ನ್ಯೂಕ್ಲಿಯರ್ ಶಕ್ತಿಯನ್ನು ಪರಿಗಣಿಸಲಾಗಿದ್ದರೂ, I A C three integrated full electric propulsion ವ್ಯವಸ್ಥೆಯನ್ನು ಬಳಸಲಿದೆ. ಇದನ್ನು ಭಾರತ್ heavy electricals limited B H E L ಮತ್ತು G E power conversion U K ಫ್ರಾನ್ಸ್ನ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಲಾಗುತ್ತಿದೆ. ರೋಲ್ಸ್ ರಾಯ್ಸ್ನ ಎಂ ಟಿ ಥರ್ಟಿ ಗ್ಯಾಸ್ ಟರ್ಬೈನ್ಗಳು ಮತ್ತು ಡೀಸೆಲ್ ಜನರೇಟರ್ಗಳಿಂದ ಶಕ್ತಿಯನ್ನು ಪಡೆಯುವ ಈ ವ್ಯವಸ್ಥೆಯು ಹೆಚ್ಚಿನ ದಕ್ಷತೆ ಮತ್ತು ನಮ್ಯತೆಯನ್ನು ನೀಡುತ್ತದೆ. ಇದು EMALS ಮತ್ತು ಸುಧಾರಿತ ರೆಡಾರ್ ವ್ಯವಸ್ಥೆಗಳನ್ನು ಬೆಂಬಲಿಸುತ್ತದೆ. ಜೊತೆಗೆ ನ್ಯೂಕ್ಲಿಯರ್ ರಿಯಾಕ್ಟರ್ ಅಭಿವೃದ್ಧಿಯ ಜಟಿಲತೆಗಳನ್ನು ತಪ್ಪಿಸುತ್ತದೆ. ಸುಧಾರಿತ air wing I A C three Rafale M ಫೈಟರ್ಗಳು, MiG twenty nine ಕೆಗಳು, ಸ್ವದೇಶಿ twin engine deck based fighter T E D B F ಮತ್ತು ಫಿಕ್ಸ್ಡ್ ವಿಂಗ್ AEW ಪ್ಲಾಟ್ಫಾರ್ಮ್ಗಳು ಸೇರಿದಂತೆ ನಲವತ್ತರಿಂದ ಐವತ್ತು ವಿಮಾನಗಳನ್ನು ಸಾಗಿಸಲು ವಿನ್ಯಾಸಗೊಳಿಸಲಾಗಿದೆ. CATOBAR ವ್ಯವಸ್ಥೆಯು ಈ ವಿಮಾನಗಳು ಹೆಚ್ಚಿನ ಇಂಧನ ಮತ್ತು ಬ್ರಹ್ಮೋಸ್ ಎನ್ ಜಿ ಮತ್ತು ಸ್ಕಾಲ್ಪ್ ಇ ಜಿ ಅಂತಹ ಮುಂದುವರಿದ ಯುದ್ಧ ಸಾಮಗ್ರಿಗಳೊಂದಿಗೆ ಟೇಕ್ ಆಫ್ ಆಗಲು ಅನುವು ಮಾಡಿಕೊಡುತ್ತದೆ. ಇದರಿಂದ ಅವುಗಳ ಯುದ್ಧದ ವ್ಯಾಪ್ತಿ ಮತ್ತು ದಾಳಿಯ ಸಾಮರ್ಥ್ಯ ಹೆಚ್ಚುತ್ತದೆ. ಉಪವ್ಯವಸ್ಥೆಗಳ ಅಭಿವೃದ್ಧಿ, ದೇಶೀಯ ಮತ್ತು ವಿದೇಶಿ ಪರಿಣಿತಿಯ ಸಮ್ಮಿಲನ. I A C three ವಿಶಾಲ್ನ ಅಭಿವೃದ್ಧಿಯು ಒಂದು ಸಹಯೋಗದ ಪ್ರಯತ್ನವಾಗಿದೆ. ಕಟಿಂಗ್ ಎಡ್ಜ್ ತಂತ್ರಜ್ಞಾನಗಳಿಗೆ ಸೀಮಿತ ವಿದೇಶಿ ಸಹಾಯವನ್ನು ಪಡೆಯುವಾಗ ಇದು ಭಾರತದ ಆತ್ಮನಿರ್ಭರ ಭಾರತ, ಸ್ವಾವಲಂಬಿ ಭಾರತ ಉಪಕ್ರಮಕ್ಕೆ ಒತ್ತು ನೀಡುತ್ತದೆ. ದೇಶೀಯ ಕೊಡುಗೆಗಳು. Cochin Shipyard ಲಿಮಿಟೆಡ್ ಪ್ರಮುಖ ನಿರ್ಮಾಣಕಾರನಾಗಿರುವ I N S Vikrant I A C one ನಿರ್ಮಾಣದ ತನ್ನ ಅನುಭವವನ್ನು I A C three ವಿಶಾಲ್ನ ವಿನ್ಯಾಸ ಮತ್ತು ನಿರ್ಮಾಣಕ್ಕೆ ಬಳಸಿಕೊಳ್ಳುತ್ತಿದೆ. ಇದರ ಎಪ್ಪತ್ತರಷ್ಟು ಭಾಗವು ದೇಶೀಯವಾಗಿರಲಿದೆ. Tata Advanced Systems Limited T A S L ವಾಯು, ಮೇಲ್ಮೈ ಮತ್ತು ನೀರೊಳಗಿನ ಕಾರ್ಯಾಚರಣೆಗಳಿಗೆ ನಿರ್ಧಾರ ಬೆಂಬಲ ವ್ಯವಸ್ಥೆಗಳೊಂದಿಗೆ ಸುಧಾರಿತ ಸಿ ಎಂ ಎಸ್ ಅನ್ನು ಅಭಿವೃದ್ಧಿಪಡಿಸುತ್ತಿದೆ. ಇದನ್ನು Rafale M, T E D B F ಮತ್ತು U A ವಿಗಳಿಗಾಗಿ ಉತ್ತಮಗೊಳಿಸಲಾಗುತ್ತದೆ. ನೌಕಾ ವಿನ್ಯಾಸ ದಳ.
ನೇವಲ್ ಡಿಸೈನ್ ಬ್ಯೂರೋ ನೌಕಾಪಡೆಯ ಆಂತರಿಕ ವಿನ್ಯಾಸ ತಂಡವು ಪರಿಕಲ್ಪನಾ ಮತ್ತು ಅನುಷ್ಠಾನ ಯೋಜನೆಗಳಿಗೆ ನೇತೃತ್ವ ವಹಿಸಿದೆ. ಡಿಆರ್ಡಿಒ ಮತ್ತು ಎಚ್ಎಎಲ್ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒ ಮತ್ತು ಹಿಂದೂಸ್ತಾನ್ Aeronautics Limited HAL Uttam AESA radar ಮತ್ತು TEDBF ಫೈಟರ್ಗಳು ಸೇರಿದಂತೆ ಸ್ವದೇಶಿ ವ್ಯವಸ್ಥೆಗಳ ಏಕೀಕರಣಕ್ಕೆ ಕೊಡುಗೆ ನೀಡುತ್ತಿವೆ. ವಿದೇಶಿ ನೆರವು. ಅಮೆರಿಕಾದ ಜನರಲ್ ಅಟಾಮಿಕ್ಸ್ ಭಾರವಾದ ವಿಮಾನ ಮತ್ತು ಯುಎವಿಗಳನ್ನು ಉಡಾಯಿಸಲು ನಿರ್ಣಾಯಕವಾದ ಇಮಾಲ್ಸ್ಗಾಗಿ ಪರಿಣತಿ ಮತ್ತು ತಂತ್ರಜ್ಞಾನ ವರ್ಗಾವಣೆಯನ್ನು ಮಾಡಿಕೊಡಲು ಸಿದ್ಧವಾಗಿದೆ. G E power conversion I F E P ವ್ಯವಸ್ಥೆಯು ಅಭಿವೃದ್ಧಿಗೆ ಬೆಂಬಲ ನೀಡುತ್ತಿದ್ದು, ಇದು EMALS ಮತ್ತು ರೆಡಾರ್ಗಳಂತಹ ಹೆಚ್ಚಿನ ಶಕ್ತಿಯ ವ್ಯವಸ್ಥೆಗಳೊಂದಿಗೆ ಹೊಂದಿಕೊಳ್ಳುವುದನ್ನು ಖಚಿತಪಡಿಸುತ್ತದೆ. ಫ್ರಾನ್ಸ್ನ Rafale-M ಫೈಟರ್ಗಳು ಮತ್ತು E two C Hawk Eye A E W ವಿಮಾನಗಳನ್ನು ನಿರ್ವಹಿಸುವ ಫ್ರೆಂಚ್ ನೌಕಾಪಡೆಯ ನ್ಯೂಕ್ಲಿಯರ್ ಚಾಲಿತ ಚಾರ್ಲ್ಸ್ ಡಿ ಗೌಲ್ ನೌಕೆಯೊಂದಿಗೆ ಜಂಟಿ ಅಭ್ಯಾಸಗಳಿಂದ ಪಡೆದ ಒಳನೋಟಗಳು I A C three ವಿಶಾಲ್ನ ವಿನ್ಯಾಸಕ್ಕೆ ಸಹಾಯ ಮಾಡಿವೆ. ಕಾರ್ಯಾಚರಣೆಯ ಅನುಕೂಲಗಳು. I A C three ವಿಶಾಲ್ನ CATOBAR ಸಂರಚನೆಯು ಹಗುರವಾದ MiG twenty nine K ಯಂತಹ ವಿಮಾನಗಳನ್ನು ಸೀಮಿತ ಪೇಲೋಡ್ನೊಂದಿಗೆ ಉಡಾಯಿಸುವ I N S Vikrant ನಲವತ್ತೈದು ಸಾವಿರ ಟನ್ ತೂಕದ ಮತ್ತು I N S Vikramaditya ನಲವತ್ನಾಲ್ಕು ಸಾವಿರದ ಐನೂರು ಟನ್ ತೂಕದ ಸ್ಟೋಬಾರ್ ವ್ಯವಸ್ಥೆಗಳಿಗಿಂತ ಗಮನಾರ್ಹ ಸುಧಾರಣೆಗಳನ್ನು ನೀಡುತ್ತದೆ. ಪ್ರಮುಖ ಅನುಕೂಲಗಳು ಹೀಗಿವೆ. ಭಾರವಾದ ವಿಮಾನಗಳ ಉಡಾವಣೆ. EMALS I A C three Vishal ಅನ್ನು ಡಿಆರ್ಡಿಒ ನೇತೃತ್ವದ ನೌಕಾ ಆವೃತ್ತಿ ಅಥವಾ ನಾಥ್ರೋಪ್ ಗುಮ್ರನ್ ಇ ಟು ಡಿ ಹಾಕೈ ನಂತಹ ವಿದೇಶಿ ಪ್ಲಾಟ್ಫಾರ್ಮ್ನಂತಹ ಫಿಕ್ಸ್ಡ್ ವಿಂಗ್ ಎಇಡಬ್ಲ್ಯೂ ವಿಮಾನಗಳನ್ನು ನಿರ್ವಹಿಸಲು ಶಕ್ತಗೊಳಿಸುತ್ತದೆ. ಈ ವಿಮಾನಗಳು ವಿಕ್ರಾಂತ್ ಮತ್ತು ವಿಕ್ರಮಾದಿತ್ಯದಲ್ಲಿ ಬಳಸುವ ಕಮೋವ್ ಕೆಎ ತರ್ಟಿ ಒನ್ ಹೆಲಿಕಾಪ್ಟರ್ಗಳಿಗಿಂತ ಉತ್ತಮವಾದ ರೆಡಾರ್ ಸಾಮರ್ಥ್ಯವನ್ನು ಒದಗಿಸುತ್ತವೆ. ಫೈಟರ್ ಕಾರ್ಯಾಚರಣೆಗಳ ವರ್ಧನೆ. Rafale-M ಮತ್ತು MiG twenty nine K ಫೈಟರ್ಗಳು ಹೆಚ್ಚಿನ ಇಂಧನ ಟ್ಯಾಂಕುಗಳು ಮತ್ತು ಸುಧಾರಿತ ಮದ್ದುಗುಂಡುಗಳೊಂದಿಗೆ ಟೇಕ್ ಆಫ್ ಆಗಬಹುದು. ಸ್ಟೋಬಾರ್ ವಿಮಾನವಾಹಕಗಳಲ್ಲಿರುವ ಮಿಗ್ ಟ್ವೆಂಟಿ ನೈನ್ಗಳ ಎಂಟುನೂರೈವತ್ತು ಕಿಲೋಮೀಟರ್ ಯುದ್ಧ ವ್ಯಾಪ್ತಿಯನ್ನು ಇದು ಮೀರಿ ವಿಸ್ತರಿಸುತ್ತದೆ. CATOBAR ಕಾರ್ಯಾಚರಣೆಗಾಗಿ ವಿನ್ಯಾಸಗೊಳಿಸಲಾದ TEDBF ಏರ್ವಿಂಗ್ನ ಬಹುಮುಖತೆಯನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. UAVಗಳ ಏಕೀಕರಣ. I A C three ವಿಶಾಲ್ನ EMALS ಮಾನವರಹಿತ ಯುದ್ಧ ವೈಮಾನಿಕ ವಾಹನಗಳು UCAV ಉಡಾವಣೆಯನ್ನು ಬೆಂಬಲಿಸುತ್ತದೆ. ಇದು ವಿಚಕ್ಷಣ ಮತ್ತು ಶತ್ರುಗಳ ವಾಯು ರಕ್ಷಣಾ ವ್ಯವಸ್ಥೆಗಳನ್ನು ನಿಗ್ರಹಿಸುವಂತಹ ಹೆಚ್ಚಿನ ಅಪಾಯದ ಕಾರ್ಯಾಚರಣೆಗಳಿಗೆ ಅನುವು ಮಾಡಿಕೊಡುತ್ತದೆ.
ಹೆಚ್ಚಿದ ಸೋರ್ಟಿ ದರಗಳು. CATOBAR ವ್ಯವಸ್ಥೆಯು ಏಕಕಾಲದಲ್ಲಿ ವಿಮಾನಗಳನ್ನು ಉಡಾಯಿಸಲು ಮತ್ತು ಇಳಿಸಲು ಅನುವು ಮಾಡಿಕೊಡುತ್ತದೆ. ಇದು ಸ್ಟೋಬಾರ್ನ ಅನುಕ್ರಮ ಕಾರ್ಯಾಚರಣೆಗಳಿಗಿಂತ ಹೆಚ್ಚು ಸೋರ್ಟಿ ಉತ್ಪಾದನೆಗೆ ನಿರ್ಣಾಯಕವಾಗಲಿದೆ. ಈ ಸಾಮರ್ಥ್ಯಗಳು I A C three ವಿಶಾಲನ್ನು ನಿಜವಾದ ಫೋರ್ಸ್ ಮಲ್ಟಿಪ್ಲೇಯರ್ ಆಗಿ ವಿಶೇಷ ಸ್ಥಾನವನ್ನು ನೀಡುತ್ತದೆ. ಇದು ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಶಕ್ತಿಯನ್ನು ಪ್ರದರ್ಶಿಸಲು ಮತ್ತು ಮುಂದುವರಿದ ಬೆದರಿಕೆಗಳನ್ನು ಎದುರಿಸಲು ಸಮರ್ಥವಾಗಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.